ನಮಸ್ಕಾರ ವೀಕ್ಷಕರೇ ನ್ಯೂಸ್ಗೆ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಆರ್ಎಸ್ಎಸ್ ಪಾತ್ರ ಏನು ಎಂಬ ವಿಚಾರ ಇವರಿಗೆ ಇತಿಹಾಸ ಗೊತ್ತಿಲ್ಲ ಇದು ನಿಜವಾದ ಕಾಂಗ್ರೆಸ್ ಅಲ್ಲ ಒರಿಜಿನಲ್ ಕಾಂಗ್ರೆಸ್ನ ಕಬಳಿಸಿಕೊಂಡಿದ್ದೀರಿ ನೀವು ನುಸುಳುಕೋರರು ಅಯೋಗ್ಯರು ಕಾಂಗ್ರೆಸ್ನವರು ಎಂತಹ ಅಯೋಗ್ಯರು ಅಂದರೆ ಹುಡುಕದ್ರೂ ಸಿಗಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಕಿಡಿಕಾರಿದರು ನೋಡ್ರಿ ಎರಡು ಸಂಗತಿ ಒಂದೇದ್ದು ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಡಾಕ್ಟರ್ ಕೇಶವ್ ಬಿಲ್ರಾಮ್ ಹೆಡ್ಗೆವಾರ ಅವರು ಸಂಘದ ಸಂಸ್ಥಾಪಕರು ಅವರು ಮೂಲತಃ ಕಾಂಗ್ರೆಸ್ಸಿಗರಾಗಿದ್ರು ಮತ್ತು ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರು ಇದು ಒಂದು ಪಾರ್ಟ್ ಎರಡನೇದು ನೀವೇನು ಸ್ವತಂತ್ರ ಹೋರಾಟದ ಕ್ಲೇಮ್ ಮಾಡ್ತೀರ ನಾ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಕೇಳುವುದು ನಿಮ್ದು ಇದು ಒರಿಜಿನಲ್ ಕಾಂಗ್ರೆಸ್ ಅಲ್ಲಿದೆ ನಾ ಇಂದು ಭಾಳ ಸರ್ತಾ ಹೇಳೀನಿ ನಮ್ದು ಬಿ ಜೆ ಪಿ ಬಂದದ್ದು ಜನಸಂಘ ಬಂದದ್ದು ಹತ್ತೊಂಬತ್ತು ನೂರ ಐವತ್ತೆರಡರ ನಂತರ ಬಿ ಜೆ ಪಿ ಬಂದದ್ದು ಹತ್ತೊಂಬತ್ತು ನೂರ ಎಂಬತ್ತರ ನಂತರ ನಮ್ದು ಇರಲಿಲ್ಲ ಆದರೆ ಈ ಹಿನ್ನೆಲೆಯೊಳಗಿದ್ದಂಥವ್ರೆ ಹ್ಯಾಂಗೆ ನೀವು ನಿಮ್ಮನ್ನು ಕಾಂಗ್ರೆಸ್ ಈ ಒಳಗಿದ್ದವರು ಅನೇಕರು ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಬಲಿದಾನ ಮಾಡಿದ್ರು ಕಾಶ್ಮೀರಕ್ಕಾಗಿ ಈ ರೀತಿ ಹಲವಾರು ಸಂಗತಿಗಳು ನಡೆದಿದೆ ಇತಿಹಾಸದೊಳಗೆ ನಾನು ಕೇಳೋದು ನೀವು ಈ ಕಾಂಗ್ರೆಸ್ಸನ್ನ ಹೋರಾಟ ಮಾಡಿದ್ರಂತ ಹೇಳ್ತಾರೆ ಈ ಕಾಂಗ್ರೆಸ್ದವ್ರಂದ್ರೆ ನೀವ ವಲ್ಲಭಭಾಯ್ ಪಟೇಲ್ನ ಯಾವ ರೀತಿ ನೀವು ಸುಭಾಷ್ ಚಂದ್ರ ಬೋಸ್ರನ್ನೇ ಯಾವ ರೀತಿ ನಡೆಸ್ಕೊಂಡ್ರಿ ಇವತ್ತು ನೀವು ಮೀಡಿಯಾದವರು ನಾನು ನಿಮಗೊಂದು ವಿನಂತಿ ಮಾಡಿದೆ ಇಡೀ ಕರ್ನಾಟಕದಾಗ ಯೋಜನೆಗಳು ಮತ್ತು ಬೇರೆ ಬೇರೆ ಪ್ರಾಜೆಕ್ಟ್ಗಳದ್ದು ಬೇರೆ ಬೇರೆ ಸರ್ಕಲ್ಗಳದ್ದು ಬೇರೆ ಬೇರೆ ಗ್ರೌಂಡ್ಗಳದ್ದು ಯೋಜನೆಗಳು ಎಷ್ಟು ನೆಹರು ಇಂದಿರಾ ಗಾಂಧಿ ಆ ನಂತರ ರಾಜೀವ್ ಗಾಂಧಿ ನಡು ನಡು ನಮ್ಮ ಸಂಜಯ್ ಗಾಂಧಿಯವರು ಅವರು ಕಾಂಗ್ರೆಸ್ ಜೊತೆ ಇದ್ದಾಗ ಎಷ್ಟು ಹಾಸ್ಪಿಟಲ್ಲು ಎಷ್ಟು ಸ್ಕೀಮ್ ಮುಗಿಯುವುದವ ಈ ದೇಶಕ್ಕೆ ಇವರ ಹತ್ತು ಪಟ್ಟು ತ್ಯಾಗ ಮಾಡಿದಂಥ ಇಂದಿರಾ ಗಾಂಧಿಗಿಂತ ಹತ್ತು ಪಟ್ಟು ತ್ಯಾಗ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಕೀಮ್ ಅಷ್ಟವ ಡಾಕ್ಟರ್ ಆಮೇಲಿಂದ ವಲ್ಲಭಾಯಿ ಪಟೇಲ್ರ ಸ್ಕೀಮ್ ಅಷ್ಟವ ಸುಭಾಷ್ ಚಂದ್ರ ಬೋಸರ ಮೂರ್ತಿ ನಿಲ್ಸಿರಲಿಲ್ಲ ಇವರು ದಿಲ್ಲಿ ಒಳಗೆ ನೀವು ನಿಮ್ದು ಎಷ್ಟಿದೆ ಗೋಪಾಲಕೃಷ್ಣ ಬಾಲ್ಗಂಗಾಧರ ತಿಲಕರದ್ದು ಎಷ್ಟಿದೆ ಹೇಳಿ ಇವರು ಅಂದರೆ ಇವ್ರದ್ದು ಒಂದು ಖಂದಾನಕ್ಕೆ ಬರೆದು ಕೊಟ್ಟಿಲ್ಲ ಕಾಂಗ್ರೆಸ್ ಅಂದರೆ ನಿಮ್ದು ಒರಿಜಿನಲ್ ಕಾಂಗ್ರೆಸ್ ಅಲ್ಲ ನೀವು ಈಗ ಕೂತಂಥವರು ಯಾರ್ದೋ ಹಳೇ ಕಾಂಗ್ರೆಸ್ ಅನ್ನೋದಲ್ಲ ಹಳೇ ಕಾಂಗ್ರೆಸ್ಸಿನ ಒರಿಜಿನಲ್ ಕಾಂಗ್ರೆಸ್ಸಿನ ಅದರ ಕಬಳಿಸ್ಕೊಂಡು ಕೂತಿರಿ ನೀವು ನೀವು ಒಂದ್ ರೀತಿ ಹೆಂಗ ನುಸುಳ್ಕೋರು ಇದ್ದಾರಲ್ಲ ಕಾಂಗ್ರೆಸ್ನಾಗಿ ಈಗಿರುವಂತ ಎಲ್ಲಾ ಲೀಡರ್ಸ್ ಇವ್ರು ನುಸುಳ್ಕೋರಿ ಡುಪ್ಲಿಕೇಟ್ ಇವ್ರು ನೀವೇ ಕಾಂಗ್ರೆಸ್ ಇದ್ದ ನೀವು ಲೆಗಸಿ ಕ್ಲೇಮ್ ಮಾಡ್ಲಿಕ್ಕೆ ಅಧಿಕಾರನೇ ಇಲ್ಲ ನಿಮ್ಗೆ ಅತ್ಯಂತ ಅಯೋಗ್ಯರಿದ್ದೀರಿ ನೀವು